ಆತ ತಾನಾಯ್ತು ತನ್ನ ಪಾಡಾಯ್ತು ಅಂತ ಇದ್ದವ. ಹೆಂಡತಿ ಮಗು ಅಂದ್ರೆ ಜೀವ ಬಿಡ್ತಿದ್ದ. ಆದ್ರೆ ಕಟ್ಕೊಂಡ ಪತ್ನಿ ಮಾತ್ರ ಪರಪುರುಷನ ಜೊತೆ ಬಿಂದಾಸ್ ಲೈಫ್ ನಡೆಸೋ ಕನಸು ಕಂಡಿದ್ಲು. ಯಾವಾಗ ಈ ವಿಷಯ ಗಂಡನಿಗೆ ಗೊತ್ತಾಯ್ತೋ ಹೆಂಡತಿಯೇ ಕೊಲೆಗಾತಿಯಾಗಿದ್ದಾಳೆ.
ಪರಪುರುಷನ ತೆಕ್ಕಿಗೆ ಬಿದ್ದಿದ್ದಳು ಧರ್ಮಪತ್ನಿ. ಗಂಡನ ಮೇಲೆ ಸಿಟ್ಟು, ಮಾಡೇ ಬಿಟ್ಟಳು ಸಂಚು. ಪಾಪಿ ಕಲಿಗಾಲದಲ್ಲಿ ಸಂಬಂಧಗಳಿಗೆ ಬೆಲೆಯೇ ಇಲ್ಲದಂತಾಗಿದೆ. ಅಪ್ಪ ಮಕ್ಕಳು, ತಾಯಿ ಮಗ, ಗಂಡ ಹೆಂಡತಿ, ಈ ಯಾವ ಸಂಬಂಧಕ್ಕೂ ಬೆಲೆಯೇ ಇಲ್ಲ. ಯಾಕಂದ್ರೆ ರಕ್ತ ಸಂಬಂಧಿಕರೇ ರಣರಾಕ್ಷಸರಾಗ್ತಿದ್ದಾರೆ. ತಾಳಿ ಕಟ್ಟಿದ ಗಂಡನನ್ನೇ ಕೊಂದು ಮಲಗಿಸೋ ಹಂತಕ್ಕೆ ಬಂದಿದ್ದಾರೆ. ಹಾವೇರಿಯಲ್ಲಿ ಆಗಿದ್ದೂ ಇದೆ. ಜೀವಕ್ಕಿಂತ ಹೆಚ್ಚು ಪ್ರೀತಿಸೋ ಗಂಡನಿದ್ದ, ಮುದ್ದಾದ ಮಗುವೂ ಇತ್ತು. ಆದ್ರೂ ಈ ಆಂಟಿಗೆ ಹಳೆ ಲವರ್ ಮೇಲೆ ಹುಚ್ಚು ಪ್ರೀತಿ. ಒಂದು ಮಗುವಿನ ತಾಯಿ ಅನ್ನೋದನ್ನು ಮರೆತು ಸೆರಗು ಹಾಸಿದ್ದಳು. ಇದು ಪಾಪದ ಗಂಡನಿಗೆ ಗೊತ್ತಾಗ್ತಿದ್ದಂತೆ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ನಾವಿಬ್ರು ಸುಖವಾಗಿರಬಹುದು ಅಂದ್ರೆ ಗಂಡನ ಉಸಿರು ನಿಲ್ಲಿಸಬೇಕು ಅಂತ ಕೊಂದು ಮಲಗಿಸಿದ್ದಾರೆ. ಇವಳೇ ನೋಡಿ ಸುಪನಾತಿ ಸಲ್ಮಾ. ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಚಿಕ್ಕೆರೂರಿನಲ್ಲಿ ಗಾರೆ ಕೆಲಸ ಮಾಡಿಕೊಂಡಿದ್ದ ಸಾದಿಕ್ ನಾಲ್ಕು ವರ್ಷದ ಹಿಂದೆ ಇದೇ ಸಲ್ಮಾಳನ್ನ ಮದುವೆಯಾಗಿದ್ದ. ಮೊದಲೆಲ್ಲ ಗಂಡ ಹೆಂಡತಿ ಚೆನ್ನಾಗಿಯೇ ಇದ್ರು, ಒಂದು ಮಗು ಕೂಡ ಆಗಿತ್ತು. ಆದ್ರೆ ಸಲ್ಮಾಳಿಗೆ ಕಟ್ಕೊಂಡ ಗಂಡನಿಗಿಂತ ಪ್ರಿಯಕರನ ಮೇಲೆಯೇ ಪ್ರೀತಿ ಜಾಸ್ತಿ ಆಗಿತ್ತು. ಯಾಕಂದ್ರೆ ಇವರಿಬ್ಬರದ್ದು ಇಂದು ನಿನ್ನೆಯ ಪ್ರೇಮ ಕಥೆಯಲ್ಲ. ಸಲ್ಮಾ ಮದುವೆಯಾಗೋದಕ್ಕೂ ಮೊದಲೇ ಈ ಜಾಫರ್ನನ್ನ ಪ್ರೀತಿ ಮಾಡ್ತಿದ್ದಳಂತೆ. ಹೀಗಾಗಿಯೇ ಆಗಾಗ್ಗ ಕದ್ದು ಮುಚ್ಚಿ ಸಿರ್ತಿದ್ರು. ಆದ್ರೆ ಮದುವೆ ಆದ್ಮೇಲೂ ಇದು ನಿಂತಿರಲಿಲ್ಲ. ಗಂಡ ಇಲ್ಲದ ಹೊತ್ತಲ್ಲಿ ಬಂದು ಹೋಗ್ತಿದ್ದವ ಸುಂದರ ಸಂಸಾರದಲ್ಲಿ ಹುಳಿ ಹಿಂಡೋ ಕೆಲಸ ಮಾಡ್ತಿದ್ದ. ಬುದ್ಧಿ ಹೇಳಿದ್ರು ಕೇಳಲಿಲ್ಲ, ಗಂಡನನ್ನೇ ಕೊಂದ್ರಲ್ಲ. ಯಾವಾಗ ಸಲ್ಮಾ ಹಾಗೂ ಜಾಫರ್ನ ಕಣ್ಣಾಮುಚ್ಚಾಲೆ ಆಟ ಜೋರಾಯ್ತೋ ಸಾದಿಗ್ಗೂ ಅನುಮಾನ ಶುರುವಾಗಿತ್ತು. ಹೀಗಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದ. ನೀನು ಬದಲಾಗದೇ ಇದ್ರೆ ನಿಮ್ಮಿಬ್ಬರ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಬೆದರಿಕೆ ಹಾಕಿದ್ದ. ಜೊತೆಗೆ ಹೆಂಡತಿಯ ಮೊಬೈಲ್ ಕಸಿದುಕೊಂಡು ವಾರ್ನಿಂಗ್ ಸಹ ಕೊಟ್ಟು ಹೋಗಿದ್ದ. ಯಾವಾಗ ಗಂಡ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂದನೋ ಸಲ್ಮಾ ಹಾಗೂ ಜಾಫರ್ಗೆ ನಡುಕ ಶುರುವಾಗಿದೆ. ಒಂದ್ ವೇಳೆ ಸಾದಿಕ್ಕೇನಾದ್ರೂ ಆತ್ಮಹತ್ಯೆ ಮಾಡ್ಕೊಂಡ್ರೆ ನಾವು ಜೈಲಿಗೆ ಹೋಗ್ಬೇಕಾಗುತ್ತೆ, ಹೀಗಾಗಿ ನಾವೇ ಇವನನ್ನ ಮುಗಿಸಿದ್ರೆ ಹೇಗೆ ಅಂತ ಪ್ಲಾನ್ ಮಾಡಿದ್ದಾರೆ. ಕೊನೆಗೆ ಕಳೆದ ತಿಂಗಳ ಇಪ್ಪತ್ತೈದನೇ ತಾರೀಕು ಕಗ್ಗತ್ತಲ ರಾತ್ರಿಯಲ್ಲೇ ರಕ್ತದ ಕೋಡಿ ಹರಿಸಿದ್ರು.
ಹೆಂಡ್ತಿನ ಮಾಡಿರೋದ್ರಿ ಸಲ್ಮಾ ಅವ್ನ ಹೆಂಡತಿ, ಅವ್ನು ಜಾಫರ್ ಅನ್ನೋ ಹುಡುಗ. ಅದು ಮೂರ್ನಾಲ್ಕು ವರ್ಷದಿಂದ ಅಫೇರ್ ಐತೆ ಅಂತ ಯಾರಿಗೂ ಗೊತ್ತಿಲ್ಲ. ಇದು ಕೊಲೆ ಮಾಡೋ ಕಾರಣನ ಅವ್ರ ಅಫೇರು.
ಅನೈತಿಕ ಸಂಬಂಧ ಇದು ಮಾಡಿ ಮಾಡಿದಾರೆ ರೀ, ಬೇರೆ ಏನಿಲ್ಲ ಇದ್ರಾಗ.
ಗಂಡ ಮಲಗಿದ್ಮೇಲೆ ಪ್ರಿಯಕರನನ್ನ ಕರೆಸ್ಕೊಂಡ ಸಲ್ಮಾ ಕುತ್ತಿಗೆಗೆ ಹಗ್ಗ ಬಿಗಿದು ಉಸಿರುಗಟ್ಟಿಸಿದ್ದಾರೆ. ಜೀವ ಹೋಗಿದೆಯೋ ಇಲ್ವೋ ಎಂಬ ಅನುಮಾನದಲ್ಲಿ ಮಚ್ಚಿನಿಂದ ಕೊಚ್ಚಿ ಹಾಕಿದ್ರು. ಯಾವಾಗ ಸಾದಿಕ್ ಒದ್ದಾಡುವುದಕ್ಕೆ ಶುರು ಮಾಡಿದ್ನೋ ಮೂರು ವರ್ಷದ ಕಂದಮ್ಮ ಎದ್ದು ಕೂತಿದೆ. ಹೆತ್ತವಳ ಅಟ್ಟಹಾಸ ಕಂಡು ಕೂತಲ್ಲೇ ಬೆವತು ಹೋಗಿದೆ. ಕೊನೆಗೆ ಬಾತ್ರೂಮ್ ಬಳಿ ಹೆಣ ಎಳೆದೊಯ್ದು ಬೆಳಗಾಗೋವರೆಗೂ ಕಾದಿದ್ದಾರೆ. ಯಾವಾಗ ಸೂರ್ಯೋದಯ ಆಯ್ತೋ ಹಸಿಬಿಸಿ ನಾಟಕ ಶುರು ಮಾಡಿದ್ದಾರೆ. ನನ್ನ ಗಂಡ ಕಾಲು ಜಾರಿ ಬಿದ್ದು ಗಂಭೀರ ಗಾಯಗೊಂಡಿದ್ದಾನೆ ಅಂತ ಅಕ್ಕಪಕ್ಕದ ಮನೆಯವರನ್ನೆಲ್ಲ ನಂಬಿಸಿದ್ದಾಳೆ. ಸಾದಿಕ್ ಏನಾದ್ರೂ ಬದುಕಿದ್ದಾನಾ ಅನ್ನೋ ಆಸೆಯಲ್ಲಿ ಸಾದಿಕ್ ಸ್ನೇಹಿತರು ಆಸ್ಪತ್ರೆಗೆ ಸೇರಿಸಿದ್ರು. ಆದ್ರೆ ಉಸಿರು ನಿಂತು ಬಹಳ ಸಮಯವೇ ಆಗಿತ್ತು. ಹೀಗಾಗಿ ಪೋಸ್ಟ್ ಮಾರ್ಟಂ ಮಾಡಿ ಮೃತದೇಹ ಹಸ್ತಾಂತರಿಸಿದ್ರು. ಆದ್ರೆ ಸಂಬಂಧಿಕರಿಗೆ ಸಣ್ಣದೊಂದು ಅನುಮಾನ ಶುರುವಾಗಿತ್ತು. ಮೂರು ವರ್ಷದ ಮಗುವನ್ನ ವಿಚಾರಿಸ್ತಿದ್ದಂತೆ ಅಸಲಿ ಸತ್ಯ ಹೇಳಿದೆ. ಹಿಂಗಾಗಿ ಹಂಸಭಾವಿ ಪೊಲೀಸರಿಗೆ ದೂರು ನೀಡ್ತಿದ್ದಂತೆ ಸಲ್ಮಾಳ ಅಸಲಿ ಕಥೆ ಬಯಲು ಮಾಡಿದ್ದಾರೆ. ಕೊಲೆಗಾತಿ ಹೆಂಡತಿ ಜೊತೆ ಪಾಪಿ ಪ್ರಿಯಕರನನ್ನು ಎತ್ತಾಕೊಂಡು ಹೋಗಿದ್ದಾರೆ.
ಅವ್ರವ್ರ ವೈಯಕ್ತಿಕ ಅನೈತಿಕ ಸಂಬಂಧಕ್ಕೋಸ್ಕರ ಆ ಪಾಪ ಆ ಹುಡುಗನ ಬಲಿ ತಗೊಂಡಾರ. ಇದ್ರೊಳಗೆ ಯಾರ್ಯಾರು ಕೈವಾಡ ಐತಿ ಆ ತನಿಖೆ ಒಳಗೆ ಅಷ್ಟ್ರು ಹೊರ ಬರ್ಬೇಕು. ಬಂದ ಕೂಡಲೇ ಅವ್ರು ಯಾರು ಅಷ್ಟ್ರನ್ನು ಕೂಡಲೇ ಬಂಧಿಸಿ ಅವ್ರ ಸೂ ಅವ್ರ ಜೀವಾವಧಿ ಶಿಕ್ಷೆಗೆ ಒಳಪಡಿಸ್ಬೇಕು. ಈಗ ಇದಕ್ಕೇನು ಕೈ ಕೈ ಜೋಡಿಸ್ಯಾರಲ್ಲ ಯಾರ್ಯಾರು ಅದಾರಲ್ಲ ಅವ್ರ ಅಷ್ಟ್ರನ್ನು ಜೀವಾವಧಿ ಶಿಕ್ಷೆಗೆ ಒಳಪಡಿಸ್ಬೇಕು.
ಒಟ್ನಲ್ಲಿ ಹೆಂಡತಿಯ ಪ್ರೇಮದ ಹುಚ್ಚಿಗೆ ಅಮಾಯಕನೊಬ್ಬ ಬಲಿಯಾಗಿದ್ದಾನೆ. ಕೊಲೆಗಾತಿ ಹೆಂಡತಿ ಕಂಬಿ ಹಿಂದೆ ಸೇರಿದ್ರೆ ತಂದೆ ಮಸಣ ಸೇರಿದ್ದಾನೆ. ಏನೂ ಅರಿಯದ ಕಂದಮ್ಮ ಮಾತ್ರ ಅನಾಥವಾಗಿದೆ. Ramesh B H, news eighteen, Haveri.